ನವೆಂಬರ್ 10ರಂದು ಶ್ರೀ ಗುರುಸಿದ್ದೇಶ್ವರ ಸಾಂಸ್ಕೃತಿಕ ಭವನ ಉದ್ಘಾಟನಾ ಸಮಾರಂಭ ಹಾಗೂ ಶ್ರೀಮಠದ ದೀಪೋತ್ಸವ ಕಾರ್ಯಕ್ರಮ ನಡೆಯಲಿದೆ ಎಂದು ಶ್ರೀಮಠದ ವ್ಯವಸ್ಥಾಪಕ ಎಸ್ಪಿ ಹಿರೇಮಠ್ ತಿಳಿಸಿದರು. ಸಿರ್ಸಿ ನಗರದ ಶ್ರೀ ಬಣ್ಣದ ಮಠದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದ ಶ್ರೀಮಠದ ವ್ಯವಸ್ಥಾಪಕರಾದ ಎಸ್ಪಿ ಹಿರೇಮಠ ಅವರು, ನವೆಂಬರ್ 10ರಂದು ಸೋಮವಾರ ಬೆಳಿಗ್ಗೆ 8 ಗಂಟೆಗೆ ಶ್ರೀ ಬಣ್ಣದ ಮಠದ ಕರ್ತಗದ್ದುಗೆಗಳಿಗೆ ಹಾಗೂ ನಾಗದೇವರಿಗೆ ಮತ್ತು ಉಣ್ಣಿಮಠದ ಶ್ರೀ ಕಪನಂಜೇಶ್ವರ ಹಾಗೂ ನಾಗಚೌಡೇಶ್ವರಿ ದೇವರುಗಳಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುವುದು. ನಂತರ ಬೆಳಿಗ್ಗೆ 11 ಗಂಟೆಗೆ ಸಿರ್ಸಿಯಲ್ಲಿ ಶ್ರೀ ಗುರುಸಿದ್ದೇಶ್ವರ ಸಾಂಸ್ಕೃತಿಕ ಭವನದ ಉದ್ಘಾಟನೆಯನ್ನ ದಿವ್ಯ ಸಾನ್ನಿಧ್ಯ ವಹಿಸುತ್ತಿರುವ ಶ್ರೀಮನ್ ಮಹಾರಾಜ್ ನಿರಂಜನ್ ಜಗದ್ಗುರು ಶ್ರೀ ಗುರುಸಿದ್ದರಾಜ ಯೋಗೀಂದ್ರ ಮಹಾಸ್ವಾಮಿಗಳು, 3000 ಮಠ, ಹುಬ್ಬಳ್ಳಿ ಇವರು ನೆರವೇರಿಸಲಿದ್ದಾರೆ. ಮತ್ತು ದಾಸೋಹ ಭವನದ ಉದ್ಘಾಟನೆಯನ್ನ ಶ್ರೀಮನ್ ಮಹಾರಾಜ್ ನಿರಂಜನ ಜಗದ್ಗುರು ಶ್ರೀ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು, ಸಂಸ್ಥಾನ ಮಠ, ಶಿರಹಟ್ಟಿ, ಬಾಲೆಹೊಸ್ಲೂರು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಲಿದೆ. ನಂತರ ಅಧ್ಯಕ್ಷತೆ ಹಾಗೂ ಪಾಕಶಾಲೆ ಉದ್ಘಾಟನೆ ಕಾರ್ಯಕ್ರಮವನ್ನ ಶ್ರೀ ಶಿವಲಿಂಗ ಮಹಾಸ್ವಾಮಿಗಳು, ಮಠಾಧ್ಯಕ್ಷರು, ಬಣ್ಣದ ಮಠ, ಸಿರ್ಸಿ ಇವರು ನೆರವೇರಿಸಲಿದ್ದಾರೆ. ಹಾಗೂ ಸಾನ್ನಿಧ್ಯ ಹಾಗೂ ಅತಿಥಿ ಕೊಠಡಿಗಳ ಉದ್ಘಾಟನೆಯನ್ನ ಶ್ರೀ ಸದಾಶಿವ ಮಹಾಸ್ವಾಮಿಗಳು, ಹುಕ್ಕೇರಿ ಮಠ, ಹಾವೇರಿ ಹಾಗೂ ಉಪಾಧ್ಯಕ್ಷರು, ಶಿವಯೋಗಿ ಮಂದಿರ ಇವರು ನೆರವೇರಿಸಲಿದ್ದಾರೆ ಎಂದರು. ಅಲ್ಲದೆ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸಂಸದ ವಿಶ್ವೇಶ್ವರ ಕಾಗೇರಿ, ಶಾಸಕ ಭೀಮಣ್ಣ ನಾಯ್ಕ್, ಶಾಸಕ ಶಿವರಾಮ್ ಹೆಬ್ಬಾರ್ ಆಗಮಿಸಲಿದ್ದಾರೆ. ಮತ್ತು ಅತಿಥಿಗಳಾಗಿ ಕೆಎಸ್ ಶೆಟ್ಟರ್, ವೀರಶೈವ ಲಿಂಗಾಯತ ಸಮಾಜದ ಹಿರಿಯರು ಹಾಗೂ ಇತರೆ ಹಿರಿಯ ಮತ್ತು ಕಿರಿಯ ಅಧಿಕಾರಿಗಳು ಪಾಲ್ಗೊಳ್ಳಲಿದ್ದಾರೆ. ಅಲ್ಲದೆ ಮಧ್ಯಾಹ್ನ 11 ಗಂಟೆಗೆ ಮಹಾದಾಸೋಹ, ರಾತ್ರಿ 8 ಗಂಟೆಗೆ ದೀಪೋತ್ಸವ, ಶ್ರೀ ಬಣ್ಣದ ಮಠದ ಕರ್ತುಗದ್ದೆಗಳಿಗೆ ಹಾಗೂ ನಾಗದೇವರಿಗೆ ಮತ್ತು ಉಣ್ಣೆಮಠದ ಶ್ರೀ ಕಪನಂಜೇಶ್ವರ ಹಾಗೂ ನಾಗಚೌಡೇಶ್ವರಿ ದೇವರುಗಳಿಗೆ ಕಾರ್ತಿಕ ದೀಪೋತ್ಸವ, ವೀರಗಾಸೆ, ಕರಡಿ ವಾದ್ಯ ವೈಭವದೊಂದಿಗೆ ಕಾರ್ಯಕ್ರಮ ನಡೆಯಲಿದೆ ಎಂದರು.
ಶ್ರೀ ಬಣ್ಣದ ಮಠದ ಸಾಂಸ್ಕೃತಿಕ ಕಲ್ಯಾಣ ಮಂಟಪದ ಕಟ್ಟಡಗಳ ಉದ್ಘಾಟನಾ ಸಮಾರಂಭ ದಿನಾಂಕ 10-11-25 ಸೋಮವಾರ ನಡೆಯಲಿದ್ದು, ಆ ನಡೆಯುವ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ. ದಯವಿಟ್ಟು ಎಲ್ಲರೂ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ಈ ಪತ್ರಿಕಾ ಪ್ರೆಸ್ ಮೀಟ್ ಕರೆದ ಉದ್ದೇಶ ಅಂದರೆ, ನಮ್ಮ ಕಟ್ಟಡ ಮಾಡಿರ್ತಕ್ಕಂಥ ತಾವೆಲ್ಲರೂ ವೀಕ್ಷಣೆ ಮಾಡಬೇಕು ಮತ್ತು ಅದರ ಬಗ್ಗೆ ಮಾಹಿತಿಗಳನ್ನು ಪತ್ರಿಕೆಯಲ್ಲಿ ಬರಲಿ, ನಿಮ್ಮ ಎಲ್ಲರ ಆರೈಕೆ ಮತ್ತು ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯಿಂದ ನಡೆಯಲಿ ಅನ್ನೋ ಉದ್ದೇಶದಿಂದ ತಮ್ಮನ್ನು ಇಲ್ಲಿ ಆಹ್ವಾನ ಮಾಡಿಕೊಂಡಿದ್ದೇವೆ.
ಈ ಸಂದರ್ಭದಲ್ಲಿ ಬಸವರಾಜ್ ಜಿ ಹಿರೇಮಠ್, ಕೆಎಸ್ ಶೆಟ್ಟರ್ ಇತರರು ಉಪಸ್ಥಿತರಿದ್ದರು. Canara plus news, Sirsi.